ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 12 ಇನ್ನೂ ಕೆಲವೇ ತಿಂಗಳಲ್ಲಿ ಪ್ರಾರಂಭವಾಗುತ್ತೆ. ಅಂದರೆ ಆಗಸ್ಟ್ನ ಕೊನೆಯ ವೀಕ್ ಅಥವಾ ಸೆಪ್ಟೆಂಬರ್ನ ಮೊದಲ ವೀಕ್ನಲ್ಲಿ ಈ ಸಾರ್ತಿಯ ಬಿಗ್ ಬಾಸ್ ಸೀಸನ್ 12 ಪ್ರಾರಂಭವಾಗುತ್ತೆ. ಬಿಗ್ ಬಾಸ್ ಸೀಸನ್ 12 ಪ್ರಾರಂಭಕ್ಕೂ ಮೊದಲು ಎಲ್ಲರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ. ಈ ಸಾರ್ತಿ ಬಿಗ್ ಬಾಸ್ನ ಸ್ಪರ್ಧಿಗಳು ಯಾರಾಗಿರ್ತಾರೆ ಮತ್ತು ಬಿಗ್ ಬಾಸ್ನ ಸ್ಪರ್ಧಿಗಳು ಯಾವ ರೀತಿಯಾಗಿ ಆಯ್ಕೆಯಾಗಿರುತ್ತಾರೆ, ಅದು ಅಲ್ಲದೆ ಸೋಷಿಯಲ್ ಮೀಡಿಯಾದಿಂದ ಯಾರು ಈ ಸಾರ್ತಿ ಸ್ಪರ್ಧಿಯಾಗಿ ಬರ್ತಾರೆ ಮತ್ತು ಕಾಮಿಡಿ ಆಕ್ಟರ್ಸ್ಗಳಲ್ಲಿ ಯಾರು ಈ ಸಾರ್ತಿ ಬಿಗ್ ಬಾಸ್ನ ಸ್ಪರ್ಧಿಯಾಗಿ ಬರ್ತಾರೆ, ಸಿಂಗರ್ಸ್ಗಳ ಕೋಟಾದಲ್ಲಿ ಈ ಸಾರ್ತಿ ಯಾರ್ಯಾರು ಬರ್ತಾರೆ ಅಂತ ನಿಮ್ಗೆಲ್ಲರಿಗೂ ಒಂದು ಪ್ರಶ್ನೆ ಕಾಡ್ತಿರುತ್ತೆ. ಅದು ಅಲ್ಲದೆ ಈ ಸಾರ್ತಿಯ ಬಿಗ್ ಬಾಸ್ನ ಸ್ಪರ್ಧಿಗಳು ಇವ್ರು ಆಗಿರ್ಬೇಕು ಅಂತ ನಿಮ್ಗೆ ಒಂದು ಅನಿಸಿಕೆ ಇರುತ್ತೆ. ಈ ಸಾರ್ತಿಯ ಬಿಗ್ ಬಾಸ್ಗೆ ಇಂಥವ್ರು ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಅನ್ಸಿರುತ್ತೆ. ಸ್ನೇಹಿತರೆ, ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಿಷ್ಟು ಹೆಸರುಗಳು, ಅಂದ್ರೆ ಈ ಸರ್ತಿ ಬಿಗ್ ಬಾಸ್ಗೆ ಬರುವಂತಹ ಕಂಟೆಸ್ಟೆಂಟ್ ಇವ್ರು ಆಗಿರ್ತಾರೆ ಅಂತ ಕೆಲವೊಂದಿಷ್ಟು ಹೆಸರುಗಳು ವೈರಲ್ ಆಗುತ್ತಿದ್ದಾವೆ. ಅಂತವರಲ್ಲಿ ಯಾರ್ಯಾರು ಬರ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ಈ ಸರ್ತಿ ಬಿಗ್ ಬಾಸ್ಗೆ ಬರುವಂತಹ ಎಲ್ಲಾ ಸಾಧ್ಯತೆಗಳಿರುವಂತಹ ವ್ಯಕ್ತಿ ಯಾರು ಅಂತಂದ್ರೆ ಬಾಳು ಬೆಳಗುಂದಿ ಅವರು. ಸ್ನೇಹಿತರೆ, ಈ ಬಾಳು ಬೆಳಗುಂದಿ ಅವರು ಉತ್ತರ ಕರ್ನಾಟಕದ ಪ್ರತಿಭೆಯಾಗಿದ್ದು, ಈತನ್ನ ನೀವು ನೋಡಿರಬಹುದು, ಈಗಾಗಲೇ ಸರಿಗಮಪ ಮೂಲಕ ಇಡೀ ಕರ್ನಾಟಕದಾದ್ಯಂತ ಗುರುತಿಸಿಕೊಂಡಿದ್ದಾನೆ. ಅದು ಅಲ್ಲದೆ ಯೂಟ್ಯೂಬ್ನಲ್ಲಿ ದೊಡ್ಡದಾದಂತಹ ಫ್ಯಾನ್ಸ್ ಫಾಲೋವಿಂಗ್ ಈತನಿಗಿದೆ. ಇದನ್ನೆಲ್ಲ ನಾವು ಸರಿಯಾಗಿ ನೋಡಿದಾಗ ಈ ಸರ್ತಿ ಬಾಳು ಬೆಳಗುಂದಿ ಬರಬಹುದು ಅನ್ನೋ ಸಾಧ್ಯತೆಗಳು ಹೆಚ್ಚಾಗಿವೆ. ಸ್ನೇಹಿತರೆ, ಇನ್ನು ಎರಡನೆಯದಾಗಿ ಸೂರಜ್. ಈ ಸೂರಜ್ ಅವರು ನಿಮ್ಗೆ ಯಾರಂತ ಈಗಾಗಲೇ ಗೊತ್ತಿದ್ದೇ ಇರುತ್ತೆ. ಸ್ನೇಹಿತರೆ, ಅದ್ಭುತವಾದಂತಹ ಹಾಸ್ಯ ಪ್ರತಿಭೆ. ಈತ ಏನಾದರೂ ಬಿಗ್ ಬಾಸ್ಗೆ ಬಂದ್ರೆ ಅತ್ಯುತ್ತಮವಾದಂತಹ ಕಂಟೆಂಟ್ಗಳು ನಮಗೆ ಸಿಗ್ತಾವೆ ಅಂತ ಅನ್ನೋದಕ್ಕೆ ಯಾವುದೇ ಎರಡು ಮಾತಿಲ್ಲ. ಅದಕ್ಕಾಗಿ ಈ ಸಾರ್ತಿ ಸೂರಜ್ ಅವರು ಬರುವಂತಹ ಸಾಧ್ಯತೆಗಳು ಸಹಿತ ಇವೆ. ಇನ್ನು ಮೂರನೆಯದಾಗಿ ವಿಷ್ಣುವರ್ಧನ್ ಸರ್ ಅಳಿಯನಾದಂತಹ ಅನಿರುದ್ಧ್ ಅವರು. ಸ್ನೇಹಿತರೆ, ಕಳೆದ 4-5 ವರ್ಷಗಳಿಂದ ಇವರ ಹೆಸರು ಕೇಳಿ ಬರ್ತಾನೆ ಇದೆ, ಇವ್ರು ಈ ಸಾರ್ತಿ ಬರ್ತಾರೆ, ಈ ಸಾರ್ತಿ ಬರ್ತಾರೆ ಅಂತ. ಆದ್ರೆ ಈ ಸಾರ್ತಿ ಏನಾದರೂ ಬಿಗ್ ಬಾಸ್ ಸೀಸನ್ 12ಕ್ಕೆ ಇವರು ಬರ್ತಾರಾ ಅಂತ ನಾವು ಕಾದು ನೋಡ್ಬೇಕಾಗುತ್ತೆ. ಒಬ್ಬ ಅತ್ಯುತ್ತಮವಾದಂತಹ ನಟ, ಅದು ಅಲ್ಲದೆ ರಾಜಕೀಯ ಜೀವನಕ್ಕೂ ಕಾಲಿಡಬೇಕು ಅಂತ ಅನ್ಕೊಂಡಿರುವಂತಹ ವ್ಯಕ್ತಿ. ಈ ಸಾರ್ತಿ ಏನಾದ್ರೂ ಬರ್ತಾರೋ ಇಲ್ಲೋ ಅಂತ ನಾವು ಕಾದ್ ನೋಡ್ಬೇಕಾಗತ್ತೆ. ಇಲ್ಲಿ ಏನಾದ್ರೂ ಈ ಸಾರ್ತಿ ಅನಿರುದ್ಧ್ ಸರ್ ಬಂದ್ರೆ ಗೆಲ್ಲುವಂತಹ ಸಾಧ್ಯತೆಗಳು ಅನಿರುದ್ಧ್ ಸರ್ ಜಾಸ್ತಿ ಇರುತ್ತೆ ಅನ್ಕೊಂತೀನಿ. ಒಬ್ಬ ಕಾಮ್ನೆಸ್ ಪರ್ಸನ್, ಅದ್ಭುತವಾದಂತಹ ವಿಚಾರಗಳು ಅವರ ತಲೆಯಲ್ಲಿವೆ ಅಂತ ಹೇಳ್ಬೋದು. ಅದಕ್ಕಾಗಿ ಅವರು ಬರ್ಬೋದು, ಬರ್ದೇನೂ ಇರ್ಬೋದು. ಈ ಸಾರ್ತಿನೂ ಏನ್ ಮಾಡ್ತಾರೆ ಅಂತ ನೋಡ್ಬೇಕಾಗುತ್ತೆ. ಕಳೆದ 4-5 ವರ್ಷಗಳಿಂದ ಅವ್ರು ಕರಿತಾನೆ ಇದ್ದಾರೆ, ಆದ್ರೆ ಅವ್ರು ಬಂದಿಲ್ಲ. ಈ ಸಾರ್ತಿ ಅವರು ಬರ್ತಾರೆ ಎಂಬ ಮಾತುಗಳು ಹೆಚ್ಚಾಗಿ ಕೇಳಿ ಬರ್ತಿದ್ದಾವೆ. ಈ ಸಾರ್ತಿ ಬರ್ತಾರೋ ಇಲ್ಲ ಅಂತ ಕಾದು ನೋಡ್ಬೇಕಾಗುತ್ತೆ. ಸ್ನೇಹಿತರೆ, ಇದು ಅಲ್ಲದೆ ಕಾಮಿಡಿ ಕೋಟಾದಿಂದ ಇನ್ನೂ ಕೆಲವೊಂದಿಷ್ಟು ಹೆಸರುಗಳು ಕೇಳಿ ಬರ್ತಿದ್ದಾವೆ. ಅದುವೇ ಗಿಲ್ಲಿ ನಟ ಆಗಿರ್ಬೋದು, ಉತ್ತರ ಕರ್ನಾಟಕದ ಹಾಸ್ಯ ಪ್ರತಿಭೆ ಆದಂತಹ ಪ್ರಿಯಾ ಸೌದಿ ಅವರಾಗಿರ್ಬೋದು, ಯೂಟ್ಯೂಬ್ನಲ್ಲಿ ಶಾರ್ಟ್ ಮೂವಿ ಮಾಡುವ ಮೂಲಕ ಫೇಮಸ್ ಆದಂತಹ ಪಾಯ ಚಂಗಪ್ಪನವರಾಗಿರ್ಬೋದು. ಇವರೆಲ್ಲ ಬರುವಂತಹ ಸಾಧ್ಯತೆಗಳು ಇದ್ದಾವೆ ಅಂತ ಮಾತುಗಳು ಕೇಳಿ ಬರ್ತಿದ್ದಾವೆ. ಇವರಲ್ಲಿ ಯಾರು ಬರ್ತಾರೆ ಯಾರಿಲ್ಲ ಅಂತ ನಾವು ಕಾದು ನೋಡಬೇಕಾಗುತ್ತೆ. ಪಕ್ಕ ಕಾಮಿಡಿ ಕೋಟದಿಂದ ಪ್ರತಿ ವರ್ಷವೂ ಸಹಿತ ಒಬ್ಬರನ್ನ ಆಯ್ಕೆ ಮಾಡಿಕೊಂಡೇ ಕೊಂಡ್ತಾರೆ. ಅದೇ ರೀತಿ ಸಹಿತ ಈ ಸರ್ತಿ ಯಾರು ಬರ್ತಾರೆ ಅಂತ ನಾವು ಕಾದು ನೋಡ್ಬೇಕಾಗುತ್ತೆ. ಸ್ನೇಹಿತರೆ, ಇವ್ರು ಏನಾದರೂ ಕಾಮಿಡಿ ಕೋಟದಿಂದ ಬರದೇ ಇದ್ರೆ ರಾಘವೇಂದ್ರ ಅವರಾಗಿರಬಹುದು, ಗಿಚ್ ಗಿಲಿಗಿಲಿಯ ದೀಕ್ಷಾ ಅವರಾಗಿರಬಹುದು ಮತ್ತು ಕಾಮಿಡಿ ಕಿಲಾಡಿಗಳ ಶಿವರಾಜ್ KR ಪೇಟೆ ಅವರು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಅವರೇನಾದರೂ ಬರದೇ ಇದ್ರೆ ಇವರು ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ ಅಂತ ಹೇಳ್ಬೋದು. ಒಟ್ನಲ್ಲಿ ಕಾಮಿಡಿ ಕೋಟಾದಿಂದ ಒಬ್ಬರನ್ನ ಆಯ್ಕೆ ಮಾಡ್ಕೊಂಡೇ ಕೊಳ್ತಾರೆ. ಇವರೇನಾದರೂ ಬರದೇ ಇದ್ರೆ ಇನ್ನೂ ಅತ್ಯುತ್ತಮವಾದಂತಹ ಹಾಸ್ಯ ನಟನ್ನ ಆಯ್ಕೆ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಸ್ನೇಹಿತರೆ, ಇವರು ಅಲ್ಲದೆ ಬಿಗ್ ಬಾಸ್ಗೆ ಬರುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತಹ ಪರ್ಸನ್ಸ್ಗಳಲ್ಲಿ ಎಸ್ ನಾರಾಯಣ್ ಸರ್ ಅವರ ಮಗನಾದಂತಹ ಪಂಕಜ್ ಅವರು ಬರುವಂತಹ ಸಾಧ್ಯತೆಗಳೆಲ್ಲ ಇವೆ. ಅವರ ಹೆಸರು ಸಹಿತ ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿ ಕೇಳಿ ಬರ್ತಿದ್ದಾವೆ. ಕೆಲವೊಂದಿಷ್ಟು ಮೂವಿಗಳನ್ನು ಮಾಡಿದ್ರು, ಆ ಮೂವಿಗಳನ್ನು ಮಾಡಿದ ನಂತರ ಅವರು ಕಾಣಲೇ ಇಲ್ಲ ಅಂತ ಹೇಳ್ಬೋದು. ಇಲ್ಲಿ ಅವರು ಸಹಿತ ಈ ವರ್ಷ ಬರುವಂತಹ ಸಾಧ್ಯತೆಗಳೆಲ್ಲ ಇವೆ. ಸ್ನೇಹಿತರೆ, ಇನ್ನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಧನುಷ್ ಅವರು ಬರ್ತಾರೆ ಎಂಬ ಮಾತುಗಳು ಹೆಚ್ಚಾಗಿ ಕೇಳಿ ಬರ್ತಿದ್ದಾವೆ. ಈ ಧನುಷ್ ಅವರು ಪುಟ್ಟಕ್ಕನ ಮಕ್ಕಳ ಧಾರಾವಾಹಿಯಲ್ಲಿ ಅತ್ಯುತ್ತಮವಾದಂತಹ ಆಕ್ಟಿಂಗ್ ಮಾಡುವ ಮೂಲಕ ಅತ್ಯುತ್ತಮವಾದಂತಹ ಆಕ್ಟರ್ ಎಂಬ ಹೆಸರನ್ನು ಸಹಿತ ಗಳಿಸುತ್ತಾರೆ. ಈ ಸಾರ್ತಿ ಇವರು ಬರುವಂತಹ ಸಾಧ್ಯತೆಗಳಿವೆ ಅಂತ ಹೇಳ್ಬೋದು. ಸ್ನೇಹಿತರೆ, ಇವರುಗಳಲ್ಲದೆ ವಿಜಯ್ ಸೂರ್ಯ ಅವರಾಗಿರ್ಬೋದು, ಚಾಕ್ಲೇಟ್ ಬಾಯ್ ಅಂತಾನೆ ಫೇಮಸ್ ಆದಂತಹ ವಿಜಯ್ ಸೂರ್ಯ ಅವರು ಬರುವಂತಹ ಸಾಧ್ಯತೆಗಳು ಈ ಸಾರ್ತಿ ಹೆಚ್ಚಾಗಿವೆ. ಅಗ್ನಿ ಸಾಕ್ಷಿ ಧಾರಾವಾಹಿಯ ಮೂಲಕ ಆಗಿರಬಹುದು, ಇನ್ನು ಸ್ಟಾರ್ ಸುವರ್ಣದಲ್ಲಿ ನಮ್ಮ ಲಚ್ಚಿ ಎಂಬ ಧಾರಾವಾಹಿಯ ಮೂಲಕ ಆಗಿರಬಹುದು, ಅದ್ಭುತವಾದಂತಹ ನಟನೆಯನ್ನ ಮಾಡಿ ಆಲ್ಮೋಸ್ಟ್ ಇಡೀ ಕರ್ನಾಟಕದ ಮನೆ ಮಾತಾಗಿದ್ದಂತಹ ವಿಜಯ್ ಸೂರ್ಯ ಅವರು ಇತ್ತೀಚೆಗೆ ಯಾವುದೇ ಧಾರಾವಾಹಿಗಳಲ್ಲಾಗಿರ್ಬೋದು ಮತ್ತು ಮೂವಿಗಳಲ್ಲಿ ಕಂಡು ಬರ್ತಿಲ್ಲ. ಮತ್ತು ಈ ವಿಜಯ್ ಸೂರ್ಯ ಅವರನ್ನ 4-5 ವರ್ಷಗಳಿಂದ ಬಿಗ್ ಬಾಸ್ಗೆ ಅಪ್ರೋಚ್ ಮಾಡ್ತಿದ್ದಾರೆ. ಆದರೆ ವಿಜಯ್ ಸೂರ್ಯ ಅವರು ಬಂದಿಲ್ಲ. ಈ ಸಾರ್ತಿ ಬರ್ತಾರೆ ಎಂಬ ಮಾತುಗಳು ಹೆಚ್ಚಾಗಿ ಕೇಳಿ ಬರುತ್ತಿದ್ದಾವೆ. ಏನ್ ಮಾಡ್ತಾರೆ ಅಂತ ನಾವು ಕಾದು ನೋಡ್ಬೇಕಾಗುತ್ತೆ. ಸ್ನೇಹಿತರೆ, ಇವರುಗಳಲ್ಲದೆ ಇನ್ನೂ ಸಾಕಷ್ಟು ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರುತ್ತಿದ್ದಾವೆ. ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಸ್ಗಳಾಗಿರ್ಬೋದು, ಇಲ್ಲ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಿಷ್ಟು ಕಾಂಟ್ರವರ್ಸಿಗಳ ಮೂಲಕ ವೈರಲ್ ಆಗಿದ್ದವರಾಗಿರ್ಬೋದು ಮತ್ತು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಡನ್ಲಿ ವೈರಲ್ ಆದಂತಹ ವ್ಯಕ್ತಿಗಳು ಆಗಿರ್ಬೋದು, ಅಂಥವರ ಹೆಸರುಗಳು ಸಹಿತ ಜಾಸ್ತಿ ಕೇಳಿ ಬರ್ತಿದ್ದಾವೆ. ಅದರ ಬಗ್ಗೆ ನಿಮ್ಗೆ ಏನಾದರೂ ವಿಡಿಯೋ ಬೇಕು ಅನ್ನಿಸ್ತಂತಂದ್ರೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬಿಗ್ ಬಾಸ್ 12ಕ್ಕೆ ಬರುವಂತಹ ಸ್ಪರ್ಧಿಗಳು ಯಾರು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚಾಗಿ ಕೇಳಿ ಬರುತ್ತಿರುವಂತಹ ಹೆಸರುಗಳು ಯಾವುವು ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳುತ್ತಾ, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ Shivam studio YouTube channel subscribe ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.